ಈ ಬಾರಿಯ dasara ಮಹೋತ್ಸವಕ್ಕಾಗಿ ನಿನ್ನೆಯಷ್ಟೇ ಕಾಡಿನಿಂದ ನಾಡಿಗೆ ಬಂದಿರುವಂತಹ ಗಜಪಡೆಗಳು ಮೈಸೂರಿನ ಅರಣ್ಯ ಭವನದಲ್ಲಿ ಫುಲ್ ರಿಲ್ಯಾಕ್ಸ್ ಮೂಡ್ಗೆ ಜಾರಿರುವಂಥದ್ದು ನೀವು ಕೂಡ ದೃಶ್ಯಗಳಲ್ಲಿ ಗಮನಿಸ್ತಾ ಹೋಗಬಹುದು. ತುಂಟ ಭೀಮಾ ಹಾಗೇನೆ ಏಕಲವ್ಯ ಇಬ್ರು ಕೂಡ ಫುಲ್ ರಿಲ್ಯಾಕ್ಸ್ ಮೂಡ್ನಲ್ಲಿ ಚಿನ್ನಾಟ ಆಡ್ತಾ ಇರುವಂಥದ್ದನ್ನ ನೀವು ಗಮನಿಸ್ತಾ ಇರ್ಬೋದು. ಆಗ್ಲಿಂದಲೂ ಕೂಡ ಒಂದ್ ರೀತಿಯಾಗಿ ಇಬ್ರು ಫ್ರೆಂಡ್ಲಿ ಫೈಟ್ ಅನ್ನ ಮಾಡ್ತಾ ಇದ್ದಾರೆ. ಸಹಜವಾಗಿ ಮೈಸೂರಿಗರಿಗೆ dasara ಹಬ್ಬ ಅಂದ್ರೆ ಬಹಳ ಖುಷಿ, ಯಾಕಂದ್ರೆ ಆನೆಗಳು ಬರುತ್ತವೆ ಅಂತ ಹೇಳಿ. ಆನೆ ಅಂದ್ರೆ ಮೈಸೂರಿಗೂ ಆನೆಗಳಿಗೂ ಒಂದ್ ರೀತಿಯಾಗಿ ಅವಿನಾಭಾವ ಸಂಬಂಧ. ಸಾಕಷ್ಟು ಪ್ರೀತಿ ಇಟ್ಕೊಂಡು ಜನ ಆನೆಗಳನ್ನ ನೋಡ್ಲಿಕ್ಕೆ ಬರ್ತಾರೆ. ಈ ಬಾರಿ ಪಬ್ಲಿಕ್ಸ್ಗೆ ಅಲೋ ಮಾಡ್ತಾ ಇಲ್ಲ, ಆದ್ರೂ ಕೂಡ ಸಾಕಷ್ಟು ಮಂದಿ ರಿಕ್ವೆಸ್ಟ್ ಮಾಡಿಕೊಂಡು ಆನೆಗಳನ್ನ ನೋಡ್ಲಿಕ್ಕೆ ಅಂತ ಬಂದಿದ್ದಾರೆ. ಅಂಥವ್ರಿಗೆ ಒಳ್ಳೆ ದೃಶ್ಯ ಕೂಡ ಸಿಗ್ತಾ ಇರುವಂಥದ್ದು. ಒಂದ್ ರೀತಿಯಾಗಿ ಫ್ರೆಂಡ್ಲಿ ಫೈಟ್ ಅನ್ನ ಇಬ್ರು ಕೂಡ ಮಾಡ್ತಾ ಇರುವಂಥದ್ದು ಗಮನಿಸ್ತಾ ಇದ್ದೀರಾ. ಇಬ್ರು ಕೂಡ ಯಾವ ರೀತಿಯಾಗಿ ಆ ಮುಖಕ್ಕೆ ಮುಖ ಕೊಟ್ಕೊಂಡು ಗುದ್ದಾಡ್ಕೊಂಡು ಸೈಡ್ಗೆ ಹೋಗಿ ನಿಂತಿರುವಂಥದ್ದು. ಆ dasara ಹಬ್ಬ ಅಂತ ಹೇಳಿದ್ರೆ ಆ ತಾಲೀಮಿಗೋಸ್ಕರ ಮುಂಚಿತವಾಗಿಯೇ ಆನೆಗಳನ್ನ ಕರ್ಕೊಂಡು ಬರಲಾಗುತ್ತೆ. ಈಗೇನು ಆ ಮೊದಲನೇ ಹಂತದಲ್ಲಿ ಒಂಬತ್ತು ಆನೆಗಳನ್ನ ನೆನೆಯಷ್ಟೇ ಗಜಪಯಣದ ಮೂಲಕ ಏನು ಮೈಸೂರಿಗೆ ಕರೆತರಲಾಗಿದೆ. ಆ ಆನೆಗಳನ್ನ ಆ ಮೊದಲನೆಯದಾಗಿ ಅರಣ್ಯ ಭವನದಲ್ಲಿ ಇರ್ಲಿ ಉಳಿಸಲಾಗತ್ತೆ. ಯಾಕಂದ್ರೆ ಡೈರೆಕ್ಟ್ ಆಗಿ ಅರಮನೆಗೆ ಅವುಗಳನ್ನ ತೆಗ್ ಕರ್ಕೊಂಡು ಹೋಗೋದಿಲ್ಲ. ಸಾಂಪ್ರದಾಯಿಕವಾಗಿ ಪೂಜೆಗಳನ್ನ ಸಲ್ಲಿಸಿ ಆ ಬಳಿಕವಾಗಿ ಆನೆಗಳನ್ನ ಅರಮನೆಗೆ ಸ್ವಾಗತ ಮಾಡಲಾಗುತ್ತೆ. ಅಲ್ಲಿವರೆಗೂ ಕೂಡ ಇಲ್ಲಿಯೇ ಆನೆಗಳು ಬಿಡಾರ ಹೂಡಿರುತ್ತವೆ. ಅಂದ್ರೆ ಮೈಸೂರಿನ ಅರಣ್ಯ ಭವನ ಏನಿದೆ ಅದರ ಆವರಣದಲ್ಲಿ ಆನೆಗಳಿಗೆ ವಾಸ್ತವ್ಯಕ್ಕೆ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿರುವಂಥದ್ದು. ಗಮನಿಸ್ತಾ ಇದ್ದೀರಾ ಯಾವ ರೀತಿಯಾಗಿ ಆಟ ಆಡ್ತಾ ಇದ್ದಾರೆ ಅಂತ ಹೇಳಿ. ನೀವು ಕೂಡ ಮತ್ತೊಂದು ಭಾಗದಲ್ಲಿ ಗಮನಿಸೋದಾದ್ರೆ ಪ್ರಶಾಂತ ಆನೆಗೆ ಬೆಳಗ್ಗೆನೆ ಸ್ನಾನ ಮಾಡಿಸ್ತಾ ಇದ್ದಾರೆ. ಗಮನಿಸ್ತಾ ಇದ್ದೀರಾ, ಅವುಗಳ ಪ್ರಶಾಂತನ ಕಾವಾಡಿಗಳು ಆನೆಗೆ ಸ್ನಾನ ಮಾಡಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಫುಲ್ ರಿಲ್ಯಾಕ್ಸ್ ಮೂಡ್ನಲ್ಲಿ ಆ ಮಜ್ಜನದಲ್ಲಿ ಇರುವಂಥದ್ದು ಪ್ರಶಾಂತ ಕೂಡ. ಆನೆಗಳಿಗೆ ಸಹಜವಾಗಿಯೇ ನೀರು ಅಂದ್ರೆ ಬಹಳ ಪ್ರೀತಿ. ಆ ನಿಟ್ಟಿನಲ್ಲಿ ಪ್ರತಿನಿತ್ಯ ಕೂಡ ಆನೆಗಳಿಗೆ ಸ್ನಾನವನ್ನ ಮಾಡಿಸಲಾಗುತ್ತೆ. ನೋಡ್ತಾ ಇದ್ದೀರಾ ನೀವು ಕೂಡ ಆ ಪ್ರಶಾಂತ ಎಷ್ಟು ಕ್ಲೀನಾಗಿ ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆಗ್ತಾ ಇದ್ದಾನೆ ಅಂತ ಹೇಳಿ. ಈ ರೊಟೀನ್ ಇನ್ನು dasara ತಾಲೀಮಿನಲ್ಲಿ ಕೂಡ ಮುಂದುವರಿತಾ ಹೋಗುತ್ತೆ. ಪ್ರತಿನಿತ್ಯ ಆನೆಗಳಿಗೆ ವಿಶೇಷವಾದಂಥ ಊಟದ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿರುತ್ತೆ. ಸಾಕಷ್ಟು ಕಾಳಜಿಯನ್ನ ಕೂಡ ವಹಿಸಲಾಗುತ್ತೆ. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಪವಿತ್ರ ರಾಜು, Indian Tv, Mysuru.